ನಮಸ್ಕಾರ, sandeep kumar hiremath. ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಗೆಜ್ಜೆ ಶಬ್ದ, ಕಾಲ್ಗೆಜ್ಜೆ ಶಬ್ದ ಬರ್ತಿದ್ರೆ ಏನು ಅರ್ಥ, ಏನು ಸೂಚನೆ? ಇವಾಗ ನೀವು ಪುಣ್ಯಕ್ಷೇತ್ರಗಳಿಗೆ ಹೋಗಿರ್ತೀರ, ಯಾವುದೋ ರೆಸಾರ್ಟ್ಗಳಿಗೆ ಹೋಗಿರ್ತೀರ, ಯಾವುದೋ ಹಿಲ್ ಸ್ಟೇಷನ್ಗಳಿಗೆ ಹೋಗಿರ್ತೀರ, ಯಾವುದೋ ಲಾಡ್ಜಲ್ಲಿ ಮಲ್ಕೊಂಡಿರ್ತೀರ. ನಿಮ್ಮ ಮನೆ ಒಳಗಡೆ ಹಾಲಲ್ಲಿ ಅಥವಾ ರೂಮ್ನಲ್ಲಿ ಅಥವಾ ದೇವ್ರ ಮನೆಯಲ್ಲಿ ಅಥವಾ ಕಾಂಪೌಂಡ್ನಲ್ಲಿ ಅಥವಾ ಮನೆ ಮಹಡಿಯ ಮೇಲೆ ಎಲ್ಲಾದರೂ ಹೋಟ್ಲಲ್ಲಿ, ರೆಸಾರ್ಟುಗಳಲ್ಲಿ, ಲಾಡ್ಜ್ಗಳಲ್ಲಿ ಮಲ್ಕೊಂಡಿದ್ದಾಗ, ಪುಣ್ಯಕ್ಷೇತ್ರಗಳಿಗೆ ಹೋದಾಗ, ಹಿಲ್ ಸ್ಟೇಷನ್ ಕಾಡಿನಲ್ಲಿ ಒಂದು ಫೈರ್ ಕ್ಯಾಂಪ್ ಹಾಕ್ಕೊಂಡು ನೀವು ಮಾಡ್ತಾ ಸಂದರ್ಭದಲ್ಲಿ, ಒಟ್ಟು ಈ ಬೆ ಬೆಟ್ಟಗಳಲ್ಲಿ, ಕಾಡಿನಲ್ಲಿ ಸಂಚಾರ ಮಾಡುವ ಸಂದರ್ಭದಲ್ಲಿ ನಿಮಗೆ ಮಧ್ಯರಾತ್ರಿ ಸಂದರ್ಭದಲ್ಲಿ gejjeSound, ಕಾಲ್ಗೆಜ್ಜೆ ಶಬ್ದಗಳು ಕೇಳಿಸ್ತಿರುತ್ತೆ. ಏನಿದ್ರದ್ದು ಅರ್ಥ, ಸೂಚನೆ? ಇದ್ರದ್ದು ಇದೇನೋ ದೆವ್ವ, ಭೂತ, ಪ್ರೇತ, ಪಿಶಾಚಿ, ಆತ್ಮಗಳ ಕಾಟ ಅಂತೂ ಖಂಡಿತವಾಗಲೂ ಅಲ್ಲ. ಯಾರಿಗೆ ದೈವಾನುಗ್ರಹ ಇರುತ್ತೆ, ಯಾರಿಗೆ ದೇವರು ಆಶೀರ್ವಾದ ಇರುತ್ತೆ, ಯಾರಿಗೆ ದೈವ ಶಕ್ತಿ ಇರುತ್ತೋ ಅಂಥವ್ರಿಗೆ ಈ ಒಂದು ಗೆಜ್ಜೆ ಶಬ್ದ, ಕಾಲ್ಗೆಜ್ಜೆ ಶಬ್ದ ಮನೆಗಳಲ್ಲಿ, ಹೊರಗಡೆಯಲ್ಲಿ ಇದು ಕೇಳ್ತಾ ಇರುತ್ತೆ. ನೀವು ಆ ಸಂದರ್ಭದಲ್ಲಿ ಭಯ ಆತಂಕಕ್ಕೆ ಒಳಗಾಗ್ತೀರ. ಹೆದರ್ಕೊಳ ಅಂತ ಅವಶ್ಯಕತೆಯೇ ಇಲ್ಲ. ನಮ್ಮ ಹಿರಿಯರು, ಪೂರ್ವಿಕರು ಏನು ಹೇಳ್ತಿದ್ರು ಅಂತಂದರೆ, ಈ ಕಾಲ್ಗೆಜ್ಜೆ ಗೆಜ್ಜೆ ಶಬ್ದ ಮನೆಯಲ್ಲಿ ಆಗ್ತಿದೆ ಅಂತಂದರೆ ಮನೆಯಲ್ಲಿ ಲಕ್ಷ್ಮೀ ಸಂಚಾರವಾಗುತ್ತೆ ಅಂತ ನಮ್ಮ ಹಿರಿಯರು, ಪೂರ್ವಿಕರು ನಮ್ಗೆ ಹೇಳ್ತಾ ಇದ್ರು. ಅರ್ಥ ಮಾಡ್ಕೊಳ್ಳಿ, ಇದು ಹೆದರ್ಕಣ ಅಂತ ಅವಶ್ಯಕತೆ ಏನಿಲ್ಲ. ಇದು ದೈವ ಆಶೀರ್ವಾದ, ದೈವ ಅನುಗ್ರಹ, ಭಗವಂತ ನಮ್ಮ ಹಿಂದೆ ಇದ್ದಾನೆ ಅಂತಂದ್ಬಿಟ್ಟು ಅರ್ಥ ಮಾಡ್ಕೊಬೇಕು. ಇಂಡಿಕೇಷನ್ಸು, ಸೂಚನೆ ಇದೆಲ್ಲ ಎಲ್ರಿಗೂ ಕೇಳಲ್ಲ. ಯಾರಿಗೆ ಕೇಳ್ತಿರುತ್ತೋ ನೀವು ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮಾಡ್ಬೋದು. ಇದೆಲ್ಲ ನಾವು ಜಾತಕದ ಪ್ರಕಾರ ವಿಶ್ಲೇಷಣೆ ಕೊಡೋದಾದರೆ, ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ, ಪಾದ, ತಿಥಿ, ಯೋಗ, ಕರಣ ಯಾವುದೇ ಆಗಲಿ, ಅರ್ಥ ಆಯ್ತಾ? ಈ ಲಗ್ನದಿಂದ ಪಂಚಮ ಸ್ಥಾನ, ಲಗ್ನದಿಂದ ನವಮ ಸ್ಥಾನದಲ್ಲಿ ಶುಭ ಗ್ರಹಗಳು ಕುತ್ಕೊಂಡಿರಬೇಕು. ಚಂದ್ರ ಅಥವಾ ಗುರು ಅಥವಾ ಬುಧ ಅಥವಾ ಶುಕ್ರ ಶುಭ ಗ್ರಹಗಳು ಕುತ್ಕೊಂಡ್ ಕುತ್ಕೊಂಡಿರಬೇಕು. ಪಂಚಮಾಧಿಪತಿ ಬಂದು ನವಮ ಸ್ಥಾನದಲ್ಲಿರಬೇಕು ಅಥವಾ ನವಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿರಬೇಕು. ಇದ್ರದ್ದು ದಶಾ, ಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ ಭುಕ್ತಿ, ಸೂಕ್ಷ್ಮ ಭುಕ್ತಿಗಳಲ್ಲಿ ಮನುಷ್ಯನಿಗೆ ಈ ರೀತಿ ಗೋಚಾರ ಆಗುತ್ತೆ. ಇದನ್ನು ನೀವು ಹೆದರ್ಕೊಂಬಿಡ್ತೀರ, ಏನಪ್ಪ ಕಾಲು ಗೆಜ್ಜೆ ಸೌಂಡ್ ಆಯಿತು. ಅಲ್ಲಿ ನೀವು ಹತ್ರಕ್ಕೆ ಹೋದಷ್ಟ ಸೌಂಡು ಸುಮ್ಮನಾಗುತ್ತೆ. ಸೈಂಟಿಫಿಕಲಿ ಹೇಳೋದಾದರೆ, ಸೈನ್ಸ್ ಪ್ರಕಾರ ನಾವು ಹೇಳೋದಾದರೆ, ಒಂದು ಸಣ್ಣ ಹುಳ ಮಿಡತೆ ಟೈಪ್ ಇರುತ್ತೆ, ಕಣ್ಣಿಗೆ ಕಾಣೋದಿಲ್ಲ ಅದು. ಅದು ಜಲ್ ಝಲ್ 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 ಅಂತ ಸೌಂಡ್ ಬರ್ತಿರುತ್ತೆ. ನೀವು ಹತ್ರ ಹೋದ ತಕ್ಷಣ ಸುಮ್ಮನಾಗುತ್ತೆ. ಈ ಒಂದು ಈ ಇಂಡಿಕೇಷನ್ಸು ಇವೆಲ್ಲ ನಿಮಗೆ ಖಂಡಿತವಾಗಲೂ ಸಾಕಷ್ಟು ಜನಗಳಿಗೆ ಇದು ಆಗ್ತಾ ಇರುತ್ತೆ. ಯಾರಿಗೆ ಈ ಗೆಜ್ಜೆ ಸೌಂಡು, ಕಾಲ್ಗೆಜ್ಜೆ ಸೌಂಡು ಬರ್ತಿದ್ರೆ ಕಾಮೆಂಟ್ಸ್ ಬಾಕ್ಸಲ್ಲಿ ಅವ್ರು ಕಾಮೆಂಟ್ಸ್ ಮಾಡ್ಬೋದು. ಹೆದರ್ಕಣ ಅಂತ ಅವಶ್ಯಕತೆ ಇಲ್ಲ. ಇದು ದೇವ್ರ ಅನುಗ್ರಹ, ದೇವ್ರ ಆಶೀರ್ವಾದ, ದೇವ್ರ ಕೃಪೆ ನಿಮ್ಮ ಮೇಲಿದೆ ಅಂತ ಅರ್ಥ ಮಾಡ್ಕೊಬೇಕು. ಏನು ನಿಮ್ಮಲ್ಲಿ ಏನಿದೆ ನೆಗೆಟಿವ್ ರಿಲೇಟೆಡ್ಸ್ ಎನರ್ಜಿ ಇರ್ಬೋದು, ನೆಗೆಟಿವ್ ಏನಿದ್ರೂ ಎಲಿಮಿನೇಟ್ ಆಗಿ ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳುಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ನಿಮಗೆ ದೇವರ ಆಶೀರ್ವಾದ, ದೇವರ ಅನುಗ್ರಹ ನಿಮಗೆ ಸಿಗುತ್ತೆ ಅಂತ ಮುಂದಿನ ದಿನಗಳಲ್ಲಿ, ಮುಂದಿನ ವಾರಗಳಲ್ಲಿ, ಮುಂದಿನ ತಿಂಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ನಿಮಗೆ ಖಂಡಿತವಾಗ್ಲೂ ಪಾಸಿಟಿವ್ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಇದರದ್ದು ಅರ್ಥ ಮಾಡ್ಕೊಬೇಕು, ಇಂಡಿಕೇಷನ್ಸ್. ಅರ್ಥ ಆಯ್ತಾ? ಈ ಒಂದು ಜಾತಕದ ಪ್ರಕಾರ ವಿಶ್ಲೇಷಣೆ ಕೊಡೋದಾದರೆ ಆ ಥರ. ಯಾಕೆಂದರೆ ಲಗ್ನದಿಂದ ಪಂಚಮ ಸ್ಥಾನ ಅಂದರೆ ಪೂರ್ವ ಪುಣ್ಯಸ್ಥಾನ, ನವಮ ಸ್ಥಾನ ಅಂದರೆ ಪೂಜೆ ಪುನಸ್ಕಾರ ಪುಣ್ಯಕ್ಷೇತ್ರಗಳು ಅಂತ ಹೇಳ್ತೀವಿ. ಇದ್ರದ್ದೆಲ್ಲ ಇದ್ದಾಗ ಅದರದ್ದು ದಶಾಭುಕ್ತಿ, ಅಂತರ್ಭುಕ್ತಿ, ಪ್ರತ್ಯಂತರ್ಭುಕ್ತಿ, ಸೂಕ್ಷ್ಮ ಭುಕ್ತಿಗಳ ಒಳಗಡೆ ಈ ಒಂದು ಗೋಚಾರಗಳು ಆಗ್ತಿರುತ್ತೆ. ಬೆಟ್ಟುಗಳಲ್ಲಿ ಹೋಗೋ ಸಂದರ್ಭದಲ್ಲಿ, ಟ್ರಾವೆಲಿಂಗ್ ಮಾಡೋ ಸಂದರ್ಭದಲ್ಲಿ, ಕಾಡಿನಲ್ಲಿ, ರೆಸಾರ್ಟುಗಳಲ್ಲಿ, ಲಾಡ್ಜುಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಲಾಡ್ಜಲ್ಲಿ ಇರ್ತೀರ, ಮನೆಗಳಲ್ಲಿ ಮಧ್ಯರಾತ್ರಿ ಹಾಲಲ್ಲಿ, ಕಿಟಕಿ ಹತ್ರ, ಕಾಂಪೌಂಡ್ನಲ್ಲಿ, ಮನೆ ಮೇಲ್ಗಡೆ ಮಲ್ಕೊಂಡಿರ್ತೀರ, ಹೊರಗಡೆ ಇದ್ದಕ್ಕಿದ್ದಂಗೆ ಸೌಂಡು ಝಲ್ ಜಲ್ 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 ಅಂತ ಬರ್ತಿರುತ್ತೆ. ಇವೆಲ್ಲ ನನಗೂ ಅನುಭವ ಆಗಿದೆ, ಅದಕ್ಕೆ ನಾನು ವಿಡಿಯೋ ಮಾಡ್ತಿರೋದು. ಪ್ರಾಕ್ಟಿಕಲೇ ನನಗೂ ಓನ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಮೆಡ್ ಈ ವಿಡಿಯೋ ಮಾಡ್ತಾ ಇರೋದು. ಹೆದರ್ಕಣಕ್ಕೆ ಹೋಗ್ಬೇಡಿ, ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಒಂದು ಇದಕ್ಕೆ ವಿಷ್ಣು ಸಹಸ್ರನಾಮ ಸ್ತೋತ್ರ, ಲಲಿತ ಸಹಸ್ರನಾಮ ಸ್ತೋತ್ರ, ಲಲಿತ ತ್ರಿಶತೀನಾಮಾವಳಿ ಸ್ತೋತ್ರಗಳು ಪಠಣೆ ಮಾಡಿ, ಇನ್ನೂ ಬೇಗ ದೇವರ ಆಶೀರ್ವಾದ ಇನ್ನೂ ಸಿಗುತ್ತೆ, ಒಳ್ಳೆಯದಾಗುತ್ತೆ. ಹೆದರ್ಕೊಳ ಅಂತ ಅವಶ್ಯಕತೆ, ಭಯ, ಆತಂಕ ಬೇಡ. ಇದೆಲ್ಲ ಒಳ್ಳೆಯದಕ್ಕೆ ನಿಮಗೆ ಸೂಚನೆಗಳು ಕೊಡ್ತಾ ಇರುತ್ತೆ. ನಮಸ್ಕಾರ.